ಇಂದಿಗೆ ತೀರಿತು ನನ್ನ ದರ್ಪದ ಅಂತ್ಯ. ನನ್ನ ಕಡೆಗಣ್ಣಿನ ಕುಡಿ ನೋಟಕ್ಕೆ ಸೋಲದೆ ಆ ಜಗನ್ನಾಥನ ನೋಟಕ್ಕೆ ಸೋತು ಕಾರ ಅಪಘಾತದಲ್ಲಿ ತನ್ನ ಪುರುಷತ್ವನ್ನೇ ಕಳೆದುಕೊಂಡ. ಅವನ ಚಿಂತೆಯಲ್ಲಿ ಹುಚ್ಚಿಯಾಗಿ ಮನೆ ಮೂಲೆ ಹಿಡಿದಳು. ಈಗಲಾದರೂ ಅರ್ಥವಾಯ್ತಾ ಈ ಪ್ರತಾಪ ಯಾರು ಎಂತವನು ಎಂದು?
ಹಲೋ ಮಿಸ್ಟರ್ ಬಾಯ್ ಬಾಯ್, ಯಾಕೆ ಛಲ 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 ಅಂತ ಈ ರೀತಿ ಹೊಡೆದಾಡಿ ಏನು ಛಲವನ್ನು ಸಾಧಿಸ್ತಾ ಇದ್ದೀಯೋ? ನೀನು ಛಲ ಸಾಧಿಸಲು ಛಲ ತಂಕನ ಮಲ್ಲನಲ್ಲಲ್ಲ.
ಓಹೋ, ದಾರಿ ತಪ್ಪಿ ಬಂದ ನಾರಿ ಮಳ್ಳಾಗಿ ನಿಂತಿದಿ ನನ್ನ ಮುಂದೆ ಕುರಿ.
ಕುರಿಯಲ್ಲವೋ ವಿಶ್ವಾಸ ಘಾತಕ. ನಿಮ್ಮಂತ ನರಾದವರ ಮಕ್ಕಳಿಗೆ ಬದುಕುವ ದಾರಿ ತೋರಿಸುವ ನಾನೊಂದು ಹೆಣ್ಣು ತೋಳನ್ನು ಮರಿಬೇಡ.
ನೀನೇನು ಕಾಳೆ ಊದಲು, ನೀನೇನು ಕಿತ್ತೂರು ರಾಣಿ ಚೆನ್ನಮ್ಮನಲ್ಲ. ಹೆಣ್ಣು ತೋಳವನ್ನು ಬಾವಿಗೆ ಕೆಡುವ ಕಲೆ ಇನ್ನೂ ಈ ಪ್ರತಾಪನಲ್ಲಿ ಮನೆ ಮಾಡಿಕೊಳ್ಳಿ. ಹೆಣ್ಣು ತೋಳ ಬಾವಿಗೆ ಬಿದ್ದಾಗ ತಲಗೊಂದು ಕಲ್ಲು ಮಾಡಿಸುವ ಕಲೆಗಾರ ಈ ಪ್ರತಾಪ.
ಕಿತ್ತೂರು ಚೆನ್ನಮ್ಮ ಆಗದಿದ್ರು ಜೋಡು ಗುಂಡಿಗೆ ಇರೋ ಹೆಣ್ಣು ಹುಲಿ ಕಣೋ ನಾನು. ಹೆಣ್ಣು ಮಕ್ಕಳನ್ನು ನಿನ್ನ ಅಂತರಲ್ಲಿ ಇಟ್ಟುಕೊಂಡು ಪಳಗಿಸುತ್ತೇನೆ ಈ ನಿನ್ನ ಹಠವನ್ನು ನನ್ನ ಕಾಲಲ್ಲಿ ಹಾಕಿ ಮಣ್ಣು ಮುಕ್ಕಿಸ್ಬೇಕೆಂದು ಛಲ ತೊಟ್ಟು ಬಂದಿರೋ ಹೆಣ್ಣು ಕಣೋ ನಾನು. ಏಯ್! ಎನಿಸಿಕೊಳ್ಳಿ ಅವನ ದೇವರನ್ನು. ಹೆಣ್ಣನ್ನು ತನ್ನ ಕೈಗೊಮ್ಮೆ ಅಂತ ತಿಳ್ಕೊಂಡು ಈ ರೀತಿ ಆಟ ಆಡ್ತಾರ ನಿಮ್ಮಂತ ನರಹಂತಕರ ಮಕ್ಕಳಿಗೆ ಪ್ರತಿಯೊಂದು ಮನೆಯಲ್ಲಿ ಹೆಣ್ಣು ಚಂಡಿ ಚಾಮುಂಡಿಯಾಗಿ ಪಾಠ ಕಲಿಸಿದಾಗಲೇ ಈ ಸಮಾಜದಲ್ಲಿ ಗಂಡಸರಿಗೆ ಬುದ್ಧಿ ಬರುವುದು ಅಷ್ಟೇ.
ಜಾನಕಿ, ಇದನ್ನೇನು ಮಾಡಿರುವುದು ನೀನು ಕೆಲಸ? ಇದು ಪ್ರತಾಪನ ಕೊಲೆ.
ಓ, ನೀವಾ? ಬನ್ನಿ, ನೀವು ಬಂದಿದ್ದು ಒಳ್ಳೇದಾಯ್ತು. ದಯವಿಟ್ಟು ಆ ವಿಷಯವನ್ನು ಕೇಳಬೇಡಿ. ನಾನೇ ನಿಮ್ಮಲ್ಲಿಗೆ ಬರಬೇಕು ಅಂತ ವಿಚಾರ ಮಾಡಿದ್ದೆ. ಆದ್ರೆ ನೋಡಿ, ದಯವಿಟ್ಟು ನನ್ನನ್ನು ಕ್ಷಮಿಸಿ ಬಿಡಿ. ಆದ್ರೆ ನೀವಾಗಲೇ ನನ್ನ ಇರು ಅಂತ ಹೇಳಿದ್ರು ನಾನು ಇಲ್ಲಿರೋದಕ್ಕೆ ಸಿದ್ಧಳಿಲ್ಲ ಅಷ್ಟೇ.
ಜಾನಕಿ, ಸ್ವಾಮಿ ಅಂದ್ರೆ ಮಾತ್ರ ಇನ್ನೊಮ್ಮೆ ಉಚ್ಚರಿಸಬೇಡ. ಬಾಯೊಳಗಿನ ಹಲ್ಲು ಮುರಿದು ಬಿಟ್ಟೆ ನಾವು ಎಚ್ಚರ.
ನಾನು ಕ್ಷಮಿಸಲಾರದಂತ ತಪ್ಪು ಮಾಡಿದ್ದೇನೋ ಸತ್ಯ, ಆದ್ರೆ ಆ ತಪ್ಪನ್ನು ನಿಮಗೆ ಕ್ಷಮಿಸುವ ಮನಸ್ಸು ಇಲ್ದಿದ್ರೆ ಈ ಮನೆಗೆ ನೀವ್ಯಾಕೆ ಬರಕ್ ಹೋಗಿದ್ರಿ?
ನೀನು ಗರತಿ ಸುಮಂಗಲಿ ಎಂದು ನಿನ್ನ ಹರಸಲು ಬಂದೆ.
ನೋಡಿ, ನೀವು ಈ ರೀತಿ ಚುಚ್ಚಿ ಚುಚ್ಚಿ ಮಾತಾಡ್ತಾ ನೋಡ್ತಾ ಇದ್ರೆ ನಂಗೆ ಯಾಕೋ ತುಂಬಾ ಭಯವಾಗ್ತಾ ಇದೆ.
ಜಾನಕಿ, ಎಂತ ಒಂದು ಹೃದಯ ನಿಂದು, ಹೃದಯವಂತೆ ನೀನು.
ನೋಡಿ, ನೀವೇನಂದ್ರೂ ಸರಿ, ಕ್ಷಮಿಸ್ಬೇಕಾದವರು ನೀವೇ. ಕ್ಷಮಿಸುವ ದೊಡ್ಡ ಗುಣ ನಿಮ್ಮ ಹತ್ರ ಇಲ್ಲ ಅಂತ ಗೊತ್ತಾದ್ಮೇಲೆ ನೀವು ಯಾವಾಗ ಇಲ್ಲಿಗೆ ಬರಕ್ ಹೋಗಿದ್ರಿ?
ನಿನ್ನ ಸುಂದರವಾದ ಮುಖವನ್ನು ಹಾಗೂ ಮಾಂಗಲ್ಯ ಕಟ್ಟಿದ ಮುಖವನ್ನು ನೋಡಲೆಂದು ಬಂದೆ.
ನೋಡಿ, ನೀವು ಇಲ್ಲಿ ಬಂದು ತೆಗೆದುಕೊಂಡು ಹೋಗ್ಬೇಕಾಗಿರೋ ಪವಿತ್ರವಾದ ವಸ್ತು ಯಾವುದು ಅಂತ ನನಗೆ ಹೇಳ್ತೀರಾ?
ಜಾನಕಿ, ಈ ನನ್ನ ತಾಯಿಯ ಫೋಟೋ ನಿನ್ನ ಹತ್ತಿರ ಇತ್ತು, ಅದಕ್ಕೋಸ್ಕರ ತೆಗೆದುಕೊಂಡು ಹೋಗಲೆಂದು ಬಂದೆ. ಅದು ನಿನ್ನ ಮನೆಯಲ್ಲಿರುವುದು ಯೋಗ್ಯ ಸ್ಥಳವಲ್ಲ. ಜಾನಕಿ, ಇಂದಿಗೆ ಮುಗಿಯಿತು ನನ್ನ ನಿನ್ನ ಋಣಾನುಬಂಧ. ಬಾಯ್ ಬಾಯ್ ಜಾನಕಿ, ಬಾಯ್.
ನೋಡಿ, ನನ್ನ ಮಾತಾದ್ರೂ ಕೇಳಿ, ನನ್ನ ಮಾತಾದ್ರೂ ಕೇಳಿ. ತಾಳಿ ಕಟ್ಟಿದ ಗಂಡನಿಗೆ ಮೋಸ ಮಾಡಿದ್ರೆ ಕೊಡಗೆ ಹೆಣ್ಣಿಗೆ ಇದೇ ಗತಿ ಅಂತ ತಕ್ಕ ಪಾಠವನ್ನು ಕಲಿಸಿದ ನನ್ನ ಗಂಡ. ಮಿಂಡನ ಕೈ ಹಿಡಿದುಕೊಂಡು ಸ್ವರ್ಗ ಸುಖವನ್ನು ಕಾಣ್ಬೇಕಂತ ಹೊರಟರು ನನಗೆ ಅರ್ಧ ದಾರಿಯಲ್ಲಿ ಕೈ ಬಿಟ್ಟು ಹೋದ ಆ ಪ್ರತಾಪ. ಓ ನನ್ನ ಅಕ್ಕ ತಂಗಿಯರೇ, ಯಾವತ್ತು ಹೆಣ್ಣು ತಪ್ಪು ಮಾಡಬಾರ್ದು. ಗಂಡ ಕುಡುಕನಾಗಲಿ, ಕುಂಟನಾಗಲಿ, ಕುಳ್ಳನಾಗಲಿ ಅವಳೇ ದೇವರಂತ ತಿಳ್ಕೊಂಡು ಜೀವನ ಸಾಗಿಸುವಂತ ಭಾಗ್ಯ ಬೇರೆ ಯಾವುದೂ ಇಲ್ಲ. ಹೆಣ್ಣಿಗೆ ಪಾಠ ಕಲಿಸ್ಬೇಕನ್ನೋ ಗಂಡುಗಳಿಗೆ ನಮ್ಮಂತ ಮೋಸ ಹೋದ ಹೆಣ್ಣುಗಳಿಂದ ತಕ್ಕ ಪಾಠ ಕಲಿಸುವ ಕಾಲ ಬಂದೇ ಬರುತ್ತೆ. ಇವತ್ತಿನ ಕಾಲದಲ್ಲಿ ಮನೆ ಮನೆಗೂ ಕೀಚಕರಿದ್ದಾರೆ, ಮನೆ ಮನೆಗೂ ಕೃಷ್ಣರು ಇದ್ದಾರೆ. ಪ್ರತಿಯೊಬ್ಬ ಕೀಚಕರನ್ನು ಮಟ್ಟ ಹಾಕಲು ಒಂದು ಹೆಣ್ಣು ಚಂಡಿ ಚಾಮುಂಡಿಯಾಗಿ ನಿಲ್ಲಲೇಬೇಕು. ಅಂದಾಗ ಈ ಸಮಾಜಕ್ಕೆ ಬುದ್ಧಿ ಬರುತ್ತದೆ. ಓ ನನ್ನ ಅಕ್ಕ ತಂಗಿಯರ, ಇಂಥ ಕಟುಕ ಸಮಾಜದಲ್ಲಿ ನನ್ನಂತವಳು ಬದುಕಬಾರದು, ನನ್ನಂತವಳು ಬದುಕಲೇಬಾರದು, ನನ್ನಂತವಳು ಬದುಕಲೇಬಾರದು.